ತುಂಬ ಅತಿ ಕಮ್ಮಿ ಸಂಭಾವನೆಯಲ್ಲಿ ದರ್ಶನ್ ಆ್ಯಕ್ಟ್ ಮಾಡಿದ್ರು, ಪ್ರೇಮ್ ಡೈರೆಕ್ಷನ್ ಕರಿಯ. ಆವಾಗ ಏನೋ ಕ್ಲಾಶ್ ಆಗುತ್ತೆ ಸ್ವಲ್ಪ ಫುಡ್ಡಲ್ಲೂ ಊಟದ ಏನೋ ಸಣ್ಣ ಸಣ್ಣ ಪುಟ್ಟ ಕ್ಲಾಶ್ ಆಗೋಕ್ಕೆ ಸಣ್ಣ ವಿಚಾರ ಸಾಕಲ್ಲ, ಆದರೆ ಏನೋ ಕ್ಲಾಶ್ ಆಗಿರುತ್ತೆ.
ಹೌದು ಹೌದು.
ಸೊ ಅದಕ್ಕೆ ಆ ಶೂಟಿಂಗ್ ಬರಲ್ಲ, ನೀವು ಬರ ರೀಲ್ಸ್ ಬಿಡು ಅಂತೇಳಿ ಹೇಳ್ದಂತೆ ದರ್ಶನ್ ಪ್ರೇಮ್ಗೆ.
ಹ್ಮ್ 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 ಹ್ಮ್
ಅದು ಬಂದು ನನ್ನ ಹತ್ರ ಹೇಳಿದ್ರು ಪ್ರೇಮ್, ಈ ಥರ ಹಿಂಗೆ ಅಂತ ಅಂತಾನೆ ಪಾಪ. ಅವಾಗ ಪ್ರೇಮ್ ಅಷ್ಟು ಪ್ರೀತಿಯಿಂದ ಮಾಡ್ತಕ್ಕಂಥ ಸಬ್ಜೆಕ್ಟು, ಪಾಪ ಅವ್ನು ತುಂಬ ಅಷ್ಟು ಕನ್ಸು, ದೊಡ್ಡ ಕನ್ಸು ಕಂಡ್ಕೊಂಡಿದ್ರು ಬಿಡಿ ಪ್ರೇಮ್ ಅವರು. ಅಷ್ಟು ದೊಡ್ಡ ಮಟ್ಟದ ಕನಸು. ಸೊ ದೊಡ್ಡ ದೊಡ್ಡ ಹೀರೋನೇ ಮಾಡ್ಬೇಕಾಯ್ತು ಆ ಪಿಕ್ಚರ್ ನೋಡಿ. ಅದು ಯೋಗ ಮತ್ತು ಋಣ ಅನ್ನೋದು ಆ ಪಿಕ್ಚರ್ ಹೇಳ್ತೀನಿ.
ಹ್ಮ್
ನನ್ನ ಮೆಜೆಸ್ಟಿಕ್ಗೆ ಸುದೀಪ್ ಅವ್ರು ಮಾಡ್ಬೇಕಾಯ್ತು, ಕರಿಯಾಗೂ ಬೇರೆ ಸಾಕಷ್ಟು ದೊಡ್ಡ ದೊಡ್ಡ ಹೀರೋ ಮಾಡ್ಬೇಕಾಯ್ತು, ಶಿವಣ್ಣನ ಮಾಡ್ಬೇಕಾಯ್ತು, ಮಾಡ್ಬೇಕಾಯ್ತು.
ಓಕೆ. ಶಿವಣ್ಣ ಹತ್ರ ಕತೆ ಹೇಳಿ. ಕರೆಕ್ಟ್.
ನಾನು ಹೇಳೋದು ಆ ಯೋಗ ಮತ್ತು ಋಣ ಇರುತ್ತಲ್ಲ, ಯಾರು ಮಾಡಬೇಕು ಅದು ನೋಡಿ.
ಹ್ಮ್
ಆಮೇಲೆ ದರ್ಶನ ಮಾಡ್ಬೇಕಾಯ್ತು. ತಂದೆ ಮಾತಾಡಿ, ದರ್ಶನ್ ನಮ್ಮ ತಂದೆ ನಾನೆಲ್ಲ ಕದ್ದು ಮಾತಾಡಿ ಆಮೇಲೆಲ್ಲ ಸಾರ್ಟ್ ಔಟ್ ಆಯಿತು. ಅಷ್ಟೇ ಸಣ್ಣ ಕ್ಲಾಶ್ ಅಷ್ಟೇ.
ಹ್ಮ್.